Invest Karnataka ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶಕ್ಕೆ ರಾಜ್ಯ ಸರ್ಕಾರ ಅಧಿಕೃತ ಮುನ್ನುಡಿ ಬರೆದಿದೆ. ಫೆಬ್ರವರಿ ಹನ್ನೊಂದರಿಂದ ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಜಾಗತಿಕ ಬಂಡವಾಳ ಹೂಡಿಕೆ ಸಮಾವೇಶ ನಡೀತಾ ಇದೆ. ದೇಶ ವಿದೇಶಗಳ ಉದ್ಯಮಿಗಳಿಗೆ ಸರ್ಕಾರ ಮುಕ್ತ ಆಹ್ವಾನ ನೀಡಿದ್ದು, ಹತ್ತು ಲಕ್ಷ ಕೋಟಿ ಬಂಡವಾಳ ಹೂಡಿಕೆ ನಿರೀಕ್ಷೆಯಲ್ಲಿದೆ ಸರ್ಕಾರ. ಇನ್ವೆಸ್ಟ್ ಕರ್ನಾಟಕ ಹೂಡಿಕೆದಾರರ ಸಮಾವೇಶದ ಬಗ್ಗೆ ಬೃಹತ್ ಕೈಗಾರಿಕಾ ಸಚಿವ M B Patil news eighteen ಜೊತೆ ಮಾತಾಡಿದ್ದಾರೆ. ಬನ್ನಿ ನೋಡೋಣ.
ಫೆಬ್ರವರಿ ಹನ್ನೊಂದರಿಂದ ಜಾಗತಿಕ ಬಂಡವಾಳ ಹೂಡಿಕೆದಾರರ ಸಮಾವೇಶ ನಡೀತಾ ಇದೆ. ಬನ್ನಿ, ಈ ಸಂಬಂಧವಾಗಿ ನಮ್ಮ ಜೊತೆ ಮಾತನಾಡೋದಕ್ಕೆ ಬೃಹತ್ ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್ ಅವರು ಇದ್ದಾರೆ, ಮಾತನಾಡ್ತೀನಿ. ಸರ್, ಪ್ರತಿ ಸರ್ಕಾರದಲ್ಲೂ ಕೂಡ ಜಾಗತಿಕ ಬಂಡವಾಳ ಸಮಾವೇಶ ನಡೆಯುತ್ತೆ. ಎಂ ಬಿ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ನಡೀತಾ ಇರೋಂಥ ಈ ಒಂದು ನೇತೃತ್ವದಲ್ಲಿ ನಡೀತಾ ಇರೋಂಥ ಸಮಾವೇಶದ ವಿಶೇಷತೆ ಏನು ಸರ್?
ನೋಡಿ, ಈಗ ಭಾಳ ನಾವು ಒಂದು ವಿಭಿನ್ನ ಪರಿಸ್ಥಿತಿಯಲ್ಲಿದ್ದೀವಿ ಜಾಗತಿಕ ಮಟ್ಟದಲ್ಲಿ. ಯಾಕಂದ್ರೆ ನಾವೇನಂತೀವಲ್ಲ, ಈಗ ಸವಾಲುಗಳನ್ನ ಎದುರಿಸ್ತಾ ಇದ್ದೀವಿ, ಚಾಲೆಂಜಿಂಗ್ ಟೈಮ್ಸ್ ಅಂತಂತೀವಿ ನಾವು. ಅದಕ್ಕೆ ನಾವು ರೀಮ್ಯಾಜಿನಿಂಗ್ ಗ್ರೋತ್ ಅಂದರೆ ಪ್ರಗತಿಯ ಮರುಕಲ್ಪನೆ. ಯಾಕಂದರೆ ನಮ್ಮಲ್ಲಿ ಇವತ್ತು ರಷ್ಯಾ ಉಕ್ರೇನ್ ಯುದ್ಧ ನಡೀತಿದೆ ಜಾಗತಿಕ ಮಟ್ಟದಲ್ಲಿ, ಇಸ್ರೇಲ್ ಗಾಜಾ ಯುದ್ಧ ನಡೀತಾ ಇದೆ, ಟ್ರಂಪ್ ಅಧಿಕಾರಕ್ಕೆ ಬಂದಿರೋ ಅವ್ರ ಪಾಲಿಸಿ ಮೇಲೆ ಅವಲಂಬಿತ ಆಗ್ತದೆ, ಚೈನಾ ಪ್ಲಸ್ ಒನ್ ಸ್ಟ್ರಾಟಜಿ ಇದೆ, ಎರಡು ವರ್ಷ ಕೊರೋನಾನ ನೋಡಿದ್ದೀವಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಿದೆ, ಈಗೆಲ್ಲನೂ ಕೂಡ ಪೆಟ್ರೋಲು ಡೀಸೆಲು ನಿಮ್ಮ ಕಲ್ಲಿ ಕೋಲು ಎಲ್ಲನೂ ಕೂಡ ನಿರ್ಮೂಲನೆ ಮಾಡಿ ಕ್ಲೈಮೇಟ್ ಚೇಂಜ್ ಇದರಲ್ಲಿ ಕ್ಲೀನ್ ಎನರ್ಜಿ ಕಡೆ ಜಗತ್ತು ಹೋಗ್ತಾ ಇದೆ. ಈ ಎಲ್ಲ ಸವಾಲುಗಳನ್ನ ಎದುರಿಸ್ಕೊಂಡು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ದೊಡ್ಡ ರೋಲ್ ಪ್ಲೇ ಮಾಡ್ತದೆ, ಇ ವಿನೂ ದೊಡ್ಡ ರೋಲ್ ಪ್ಲೇ ಮಾಡ್ತದೆ, ಗ್ರೀನ್ ಹೈಡ್ರೋಜನು ಇದು ಮಾಡ್ತದೆ. ಒಂದು ವಿಭಿನ್ನ ಪರಿಸ್ಥಿತಿಯಲ್ಲಿ ಇವತ್ತಿನ ದಿವಸ ನಾವಿದ್ದೀವಿ. ಇದಕ್ಕೆ ಅಡಾಪ್ಟ್ ಆಗಬೇಕಂದ್ರೆ ನಾವು ರೆಸಿಲೆಂಟ್ ಆಗಿರಬೇಕು. ಅಂದ್ರೆ ಅದಕ್ಕೆ ನಾವು ಎದುರಿಸುವಂಥ ಒಂದು ಸಾಮರ್ಥ್ಯವನ್ನು ಇವತ್ತಿನ ದಿವಸ ನಾವು ಕೆಪಬಿಲಿಟಿಯನ್ನು ನಾವು ಸೃಷ್ಟಿ ಮಾಡ್ಕೊಳ್ಬೇಕು ಎಲ್ಲ ಸವಾಲುಗಳನ್ನ. ಅದಕ್ಕೆ ನಾವು ಅದು ಅದು ಟೆಕ್ನಾಲಜಿ ಡ್ರಿವನ್ ಇರ್ತದೆ, ತಾಂತ್ರಿಕ ಅದನ್ನು ಒಳಗೊಂಡು ಎಲ್ಲರನ್ನೂ ಒಳಗೊಂಡಿರ್ತದೆ, ಹಸಿರು ಇರ್ತದೆ, ಗ್ರೀನು, ಪರಿಸರ ಸ್ನೇಹಿ ಮತ್ತು ರೆಸಿಲೆಂಟ್. ಅಂದರೆ ನಾವು ಇದಕ್ಕೆ ಎದುರಿಸುವಂಥ ಒಂದು ವ್ಯವಸ್ಥೆಯನ್ನು ನಾವು ಹುಟ್ಟಾಕಬೇಕಾಗುತ್ತೆ. ಆ ಸಂದರ್ಭದಲ್ಲಿ ನಾವು ಇದನ್ನು ಮಾಡ್ತಾ ಇದ್ದೀವಿ. ಹತ್ತು ಲಕ್ಷ ಕೋಟಿಗಿಂತ ಜಾಸ್ತಿ ಹೂಡಿಕೆ ನಿರೀಕ್ಷೆಯನ್ನು ಮಾಡಿದ್ದೀವಿ. ಉದ್ಘಾಟನೆ ಹನ್ನೊಂದನೇ ತಾರೀಕಿಗೆ ನಾಲ್ಕು ಗಂಟೆಗೆ ಆಗ್ತದೆ. ಅದು ಅದಕ್ಕೆ ಗವರ್ ಗವರ್ನರ್ ಅವರು ಅದಕ್ಕೆ ಘನ ಉಪಸ್ಥಿತಿ ಇರ್ತದೆ, ಮುಖ್ಯಮಂತ್ರಿಗಳು ಅಧ್ಯಕ್ಷತೆ ಇರ್ತದೆ, ರಕ್ಷಣಾ ಸಚಿವರು ರಾಜನಾಥ್ ಸಿಂಗ್ ಅವರು ಉದ್ಘಾಟನೆ ಮಾಡ್ತಿದ್ದಾರೆ. ಇನ್ನು ಉಳಿದ ಎಲ್ಲ ಕೇಂದ್ರ ಸಚಿವರು, ರಾಜ್ಯ ಸಚಿವರು ಮತ್ತು ಅನೇಕರು ದಿಗ್ಗಜರು, ಇಂಡಸ್ಟ್ರಿ ಆನಂದ್ ಮೈರಾ ಇರ್ಬೋದು, ಮಹೀಂದ್ರ ಮತ್ತು ಬಹಳಷ್ಟು ಜನ ಇವತ್ತೊಂದು ದಿವಸ ಅದರಲ್ಲೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಮೂರು ದಿವಸ, ಒಂದನೇ ದಿವಸ ಇನಾಗ್ರಲ್ ಆಗುತ್ತೆ, ಎರಡನೇ ದಿವಸ, ಮೂರನೇ ದಿವಸ ಇವತ್ತು M S C M E connect ಮತ್ತು ವೆಂಚುರೈಸ್ ಏನು ಸ್ಟಾರ್ಟಪ್ ಚಾಲೆಂಜ್ ಇದೆ ಅದಾಗ್ತದೆ. ಇಪ್ಪತ್ತೈದಕ್ಕೆ ಹೆಚ್ಚು ಇದು ಆಗ್ತದೆ. ಅರವತ್ತಕ್ಕೂ ಜಾಸ್ತಿ ಸ್ಪೀಕರ್ಸ್ ಇವತ್ತಿನ ದಿವಸ ಒಳಗೊಂಡಿದ್ದಾರೆ. ಹದಿನಾ ಒಂದನೇ ದಿವಸ ಎರಡನೇ ಹನ್ನೆರಡನೇ ತಾರೀಕಿಗೆ ನಮ್ಮ ರಾಜ್ಯಕ್ಕೆ ಕೊಡುಗೆ ನೀಡಿದಂಥ ಇಂಡಸ್ಟ್ರೀಸ್ ಏನಿದಾವೆ ಅವರಿಗೆ ಅವಾರ್ಡ್ ಸೆರೆಮನಿ ಇದೆ. ಅವ್ರು ಗುರುತಿಸ್ತಾ ಇರ್ತಿದ್ದೀವಿ, ಅವ್ರು ಅವ್ರ ಬೆಳವಣಿಗೆಗೆ ಏನು ಕೊಡುಗೆ ಕೊಟ್ಟಿದ್ದಾರೆ. ಹದಿಮೂರಕ್ಕೆ S M E evening S M E awards ಇದೆ. ಹದಿನಾಲ್ಕಕ್ಕೆ ವೆಂಚುರೈಸ್ ಅವಾರ್ಡ್ಸು ಮತ್ತು ವ್ಯಾಲಿಡಿಕ್ಟರಿ ಫಂಕ್ಷನ್ ಇದೆ. ಭಾಳ ಅರ್ಥಪೂರ್ಣ ಆಗಿ ಇವತ್ತೊಂದು ದಿವಸ ಆಗ್ತದೆ. ಸವಾಲುಗಳ ಸಮಯದಲ್ಲಿ ಇದನ್ನು ನಾವು ಈ ಒಂದು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟನ್ನು ಮಾಡ್ತಾ ಇದ್ದೀವಿ. ನಮಗೆ ಸ್ಪಷ್ಟವಾದಂಥ ಒಂದು ರೋಡ್ ಮ್ಯಾಪ್ ಇದೆ. ಆ ರೋಡ್ ಮ್ಯಾಪ್ ತಕ್ಕಂತೆ ನಾವು ಕಾಲ ಕಾಲಕ್ಕೆ ಹೊಂದ್ಕೊಂಡು ಮಾರ್ಪಾಡು ಮಾಡಿಕೊಂಡು ಮುನ್ನಡೀತೇವೆ. Thank you.
ಯಾವ್ಯಾವ ದೇಶಗಳಿಂದ ಎಷ್ಟು ಕಂಪನಿಗಳು ಭಾಗವಹಿಸ್ತಾ ಇದ್ದಾವೆ ಸರ್?
ನೋಡಿ, ಹತ್ತೊಂಬತ್ತು ಕಂಟ್ರಿಗಳು ಪಾರ್ಟಿಸಿಪೇಷನ್ ದೇಶಗಳು, ಹತ್ತೊಂಬತ್ತು ಕಂಟ್ರಿಗಳು ಫಸ್ಟ್ ಟೈಮ್ ಇವತ್ತು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಅರವತ್ತಕ್ಕೂ ಹೆಚ್ಚಿಗೂ ಸ್ಪೀಕರ್ಸ್ ಇವತ್ತೊಂದು ದಿವಸ ಯಾವ ರೀತಿ ದಾವೋಸ್ನಲ್ಲಿ ಆಗ್ತಾರಲ್ಲ ಆ ದಿವಸನ ಅದರ ಒಂದು ಭಾಗವಾಗಿ ಇವತ್ತೊಂದು ದಿವಸ ನಾವು ಕನ್ವರ್ಟ್ ಮಾಡ್ಕೋತಾ ಇದ್ದೀವಿ. ದಾವೋಸ್ ಆಗಕ್ಕೆ ಸಾಧ್ಯ ಇಲ್ಲ ವರ್ಲ್ಡ್ ಎಕನಾಮಿಕ್ ಫೋರಮ್, ಅದರ ಒಂದು ಎಲಿಮೆಂಟನ್ನು ನಾವು ಇದು ಮಾಡಿದ್ದೀವಿ. ಒಂದೊಂದು ದಿವಸ ನೋಡೋಣ, ಸಮಯ ಸಿಕ್ಕರೆ ನಾವು ಒಂದು ವರ್ಲ್ಡ್ ಎಕನಾಮಿಕ್ ಥರ ಫೋರಮ್ ಥರ ನಮ್ಮದು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟು ಆ ಒಂದು ಅರ್ಥವನ್ನು ಪಡ್ಕೊಳ್ಳುವಂಥ, ಪ್ರಾಮುಖ್ಯವನ್ನು ಪಡ್ಕೊಳ್ಳುವಂಥ ಇವೆಂಟ್ ಆಗಲಿ.
ಎಸ್ ಎಂ ಕೃಷ್ಣ ಅವರು I T B T ತಂದರು ಸರ್, ಅದು ಶಾಶ್ವತವಾಗಿ ಹೆಸರುಳ್ಕೊಂತು. ಎಂ ಬಿ ಪಾಟೀಲ್ ಅವರು ಕೈಗಾರಿಕಾ ಸಚಿವರಾದಂಥ ಸಂದರ್ಭದಲ್ಲಿ ಬೆಂಗಳೂರು ಮತ್ತು ಕರ್ನಾಟಕಕ್ಕೆ ಒಂದು ಥೀಮ್ ಇರುತ್ತೆ ಸರ್, ಏನಿದೆ ಸರ್ ನಮ್ಮ ಥೀಮ್ ಮುದ್ದೆ?
ಎಲ್ಲ ನೋಡಿ, ನಾನು ಬೆಂಗಳೂರಿಗೆ ಅಷ್ಟೇ ಅಲ್ಲ, ಇಡೀ ರಾಜ್ಯ ಸಮಗ್ರ ಅಭಿವೃದ್ಧಿ ಆಗಬೇಕು, ಎಲ್ಲೆಲ್ಲಿ ಯಾವ್ಯಾವ ಇಂಡಸ್ಟ್ರೀಸು ಸೆಕ್ಟರ್ಸ್ ಹೋಗಬೇಕು ಅದನ್ನೆಲ್ಲನೂ ಕೂಡ ಪ್ಲ್ಯಾನ್ ಮಾಡಿದ್ದೀವಿ. ಎಲ್ಲ ರೀತಿಯ ಒತ್ತನ್ನು ಕೊಡ್ತಾ ಇದ್ದೀವಿ. ಹೊಸ ಇಂಡಸ್ಟ್ರಿಯಲ್ ಪಾಲಿಸಿ ಅಂತ ತಂದಿದ್ದೀವಿ, is of doing business ತರ್ತಾ ಇದ್ದೀವಿ, ಕ್ಲೀನ್ ಮೊಬಿಲಿಟಿ ಪಾಲಿಸಿ ಅಂತ ತರ್ತಾ ಇದ್ದೀವಿ. ಭಾಳಷ್ಟು ನಡೀತಾ ಇದೆ, ಬಂದು ನೋಡಿ, ವೀಕ್ಷಣೆ ಮಾಡಿ. Thank you.
So ಇದಿಷ್ಟು ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್ ರವರ ನೇರ ನುಡಿಗಳು. ಕ್ಯಾಮರಾಮನ್ ಗುರುಶೇಖರ್ ಜೊತೆ ಹೆಬ್ಬಾಕ ತಿಮ್ಮೇಗೌಡ, News eighteen Kannada, Bengaluru.